ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಕಾಂತ. Welcome back to my YouTube channel Nanna yella kathe nimma jothe. ಇದು ಫ್ರೈಡೇ ಮಾರ್ನಿಂಗ್ ಪೂಜೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ಪೂಜೆ ಮುಗಿಸ್ಕೊಳ್ಳೋಣ ಅಂತ, ಫಸ್ಟ್ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಪೂಜೆ ಮಾಡ್ತಾ ಇದ್ದೀನಿ. ಮನೆ ಒರೆಸಿದ್ದು, ಬಾಗಿಲು ತೊಳೆದಿದ್ದು, ರಂಗೋಲಿ ಹಾಕಿದ್ದು ಎಲ್ಲ ಆಯಿತು. ಪೂಜೆಗೆ ಬಂದಿದ್ದೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆಗೆ ಬಂದೆ. ನೋಡಿ, ನಮ್ಮ ಗಿಡದ್ದೇ ಹೂವು ಎಲ್ಲ ಕಿತ್ಕೊಂಬಂದಿಟ್ಟಿದ್ದೀನಿ. ಹಾಗೆ ಇದೇ ತಿಂಗಳು ಅಂದರೆ ಏಪ್ರಿಲ್ 30ನೇ ತಾರೀಕು ಅಕ್ಷಯತೃತೀಯ ಇದೆ. ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಆ ವಿಡಿಯೋನ ಕೊನೆ ತನಕ ನೋಡಿ. ಅಂದರೆ ಅಕ್ಷಯತೃತೀಯ ದಿನ ಚಿನ್ನ ಬೆಳ್ಳಿ ತಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಡಬಲ್ ಆಗುತ್ತೆ, ಅದು ಇನ್ನು ಹೆಚ್ಚುತ್ತೆ ಅಂತ ಹೇಳ್ತಾರೆ. ಹಾಗೆ ಚಿನ್ನ ಬೆಳ್ಳಿ ಎಲ್ಲರ ಕೈಯಲ್ಲೂ ತರೋಕ್ಕಾಗಲ್ಲ. ಅದ್ರ ಬದಲು ಏನು ತರ್ಬೋದು ಅಂದರೆ ಚಿನ್ನ ಬೆಳ್ಳಿಗಿಂತ ಅಮೂಲ್ಯವಾದದ್ದು ಏನಿದೆ? ಚಿನ್ನ ಬೆಳ್ಳಿ ತೊಗೊಂಬಂದರೆ ಚಿನ್ನ ಬೆಳ್ಳಿ ಮಾತ್ರ ಮನೆಗೆ ಬರುತ್ತೆ. ಇದನ್ನು ಅಕ್ಷಯತೃತೀಯ ದಿನ ಮನೆಗೆ ತೊಗೊಂಬಂದರೆ ಅಷ್ಟ ಐಶ್ವರ್ಯಗಳು ಮನೆಗೆ ಬರುತ್ತೆ. ಅದೇನದು ಅಂತ ಕೊನೆ ತನಕ ವಿಡಿಯೋ ನೋಡಿ. ಈಗಂತೂ ನಮ್ಮ ಗಿಡದಲ್ಲಿ ತುಂಬಾ ಹೂವು ಸಿಗ್ತಾ ಇದೆ. ಮಲ್ಲಿಗೆ, ಕನಕಾಂಬ್ರ ಮತ್ತು ತುಳಸಿನೂ ಬೇಜಾನಿದೆ. ನೆನ್ನೆನೆ ಮಲ್ಲಿಗೆ ಹೂವೆಲ್ಲ ಕಿತ್ಕೊಂಬಂದು ಕಟ್ಟಿ ಇಟ್ಟಿದ್ದೆ. ಸ್ವಲ್ಪ ಕನಕಾಂಬ್ರ ಸ್ವಲ್ಪನೇ ಬಿಡಿಸ್ಕೊಂಬಂದಿದ್ದೆ. ಎಲ್ಲ ಗಿಡದಲ್ಲಿ ಹಾಗೇ ಇದೆ. ಹೂ ಕಟ್ಟೋದಿದ್ರೆ ಅದು ತುಂಬಾ ಟೈಮ್ ತಗೊಳ್ಳುತ್ತೆ. ಅದಕ್ಕೆ ಮಲ್ಲಿಗೆ ಹೂ ಮಾತ್ರ ತೊಗೊಂಬಂದಿದ್ದೆ. ಅಂದರೆ ನಮ್ಮ ಗಿಡದಿಂದ ಬಿಡಿಸ್ಕೊಂಬಂದು ಕಟ್ಟಿ ಇಟ್ಟಿದ್ದೆ. ನೋಡಿ, ಪೂಜೆ ಎಲ್ಲ ಆಯಿತು. ನಮ್ಮ ಗಿಡದ್ದೇ ಇದೆಲ್ಲ ಹೂವು. ಮತ್ತು ಹೂವೆಲ್ಲ ನೆನ್ನೆದು ಮೊನ್ನೆದು ಎಲ್ಲ ಎತ್ತಿಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮಲ್ಲಿಗೆ ಹೂವೆಲ್ಲ ತುಂಬ ಸಿಗ್ತಾ ಇದೆ ಅಲ್ವಾ, ಅದಕ್ಕೆ ಧೂಪ ಮಾಡ್ಕೊಳ್ಳೋಣ ಅಂತ ಎಲ್ಲ ಒಣಗಿಸಿ ಇಡ್ತಾ ಇದ್ದೀನಿ. ನೋಡಿ, ಇದು ನೆನ್ನೆದೆಲ್ಲ ತೆಗೆದು ಇಟ್ಟಿದ್ದೀನಿ. ಇದು ನಾಳೆ ತೆಗೆದು ಬೇರೆದು ಇಟ್ಟು ಇದನ್ನು ಎಲ್ಲ ಒಣಗಿಸಿ ಇಟ್ಕೊಳ್ತೀನಿ. ಅಂದರೆ ಮಲ್ಲಿಗೆ ಹೂವು ತುಂಬ ಸ್ಮೆಲ್ ಇರುತ್ತೆ, ಧೂಪ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ಎಲ್ಲ ಒಣಗಿಸಿ ಇಡ್ತಾ ಇದ್ದೀನಿ. ಹಾಗೆ ತುಳಸಿನೂ ಇದೆ, ದಾಸವಾಳ ಎಲ್ಲ ಸಿಗ್ತಾ ಇದೆ. ಈಗ ಮಲ್ಲಿಗೆ ಹೂವು ಜಾಸ್ತಿ ಸಿಗೋದ್ರಿಂದ ಈಗ ಮಾಡ್ಕೊಳ್ಳೋಣ, ಧೂಪ ಚೆನ್ನಾಗಿರುತ್ತೆ ಅಂತ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗೀತು. ಹಾಗೆ 2025ರ ಅಕ್ಷಯತೃತೀಯ ಏಪ್ರಿಲ್ 30ನೇ ತಾರೀಕು ಬಂದಿದೆ. ಅದರಲ್ಲೂ ಬುಧವಾರ ಬಂದಿದೆ. ಅಂದರೆ ವಿಷ್ಣುವಿನ ವಾರ ಬುಧವಾರ ಬಂದಿದೆ. ಎಲ್ಲರೂ ಶುಭ ಕಾರ್ಯಗಳು ಮಾಡಬೇಕು ಅಂದರೆ ಈ ದಿನಕ್ಕೋಸ್ಕರನೇ ತುಂಬ ಜನ ಪ್ಲ್ಯಾನ್ ಮಾಡಿಕೊಂಡು ತುಂಬ ಜನ ಕಾಯ್ತಾ ಇರ್ತಾರೆ. ಹಾಗೆ ಮನೆಗೆ ಏನಾದರೂ ವಸ್ತುಗಳನ್ನು ತರಬೇಕು ಅಂದರೆ ಪೂಜಾ ವಸ್ತುಗಳು, ಒಡವೆ, ವಸ್ತ್ರ, ವೆಹಿಕಲ್ಸು ಈ ಥರ ಏನಾದರೂ ತರಬೇಕಂದ್ರೆ ಒಂದು ಒಳ್ಳೆಯ ದಿನ ಅಂದರೆ ಅಕ್ಷಯತೃತೀಯ ಅಥವಾ ಬಸವ ಜಯಂತಿ ಈ ದಿನಕ್ಕೋಸ್ಕರನೇ ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗೆ ಶುಭ ಸಮಾರಂಭಗಳು ಕೂಡ ಅಂದರೆ ಗೃಹ ಪ್ರವೇಶ, ನಾಮಕರಣ, ಸೀಮಂತ ಮತ್ತು ಭೂಮಿ ಪೂಜೆ ಅಂದರೆ ಮನೆ ಕಟ್ಸೋದಕ್ಕೆ ಎಲ್ಲರೂ ಇದೇ ದಿನಕ್ಕೆ ಕಾಯ್ಕೊಂಡಿರ್ತಾರೆ. ಬನ್ನಿ, ಈಗ ಆವತ್ತಿನ ದಿನ ಯಾವ ಟೈಮಲ್ಲಿ ಪೂಜೆ ಮಾಡಬೇಕು, ಯಾವೆಲ್ಲ ಅಮೂಲ್ಯ ವಸ್ತುಗಳನ್ನು ತರಬೇಕು ಅಂತ ನೋಡೋಣ. ಈ ವರ್ಷದ ಅಕ್ಷಯತೃತೀಯ ಬಹಳ ವಿಶೇಷ ಅಂತಲೇ ಹೇಳ್ಬೋದು.
ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಅಕ್ಷಯ ತೃತೀಯ ಅಥವಾ ಬಸವ ಜಯಂತಿಯನ್ನು ನಾವು ಆಚರಣೆ ಮಾಡ್ತೀವಿ. ಅಂದರೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಅಂತ ಅರ್ಥ. ಏಪ್ರಿಲ್ 29ನೇ ತಾರೀಕು ಸಂಜೆ 5:30ಕ್ಕೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ. ಏಪ್ರಿಲ್ 30ನೇ ತಾರೀಕು ಮಧ್ಯಾಹ್ನ 2:10ಕ್ಕೆ ಮುಕ್ತಾಯಗೊಳ್ಳುತ್ತೆ. ಆ ದಿನ ವಿಶೇಷವಾಗಿ ಲಕ್ಷ್ಮೀನಾರಾಯಣರನ್ನು ಪೂಜೆ ಮಾಡಬೇಕು. ಈ ದಿನ ಪೂಜೆಗೆ ಶುಭ ಮುಹೂರ್ತ ಅಂದರೆ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30ರವರೆಗೂ ಇರುತ್ತೆ. ಈ ಟೈಮಲ್ಲಿ ನಾವು ಮನೆಗೆ ಏನೆಲ್ಲ ತರಬೇಕು ಅಂತ ಅಂದ್ಕೊಂಡಿದ್ದೀವಿ, ಏನೆಲ್ಲ ಶುಭ ಕಾರ್ಯಗಳು ಅಂದರೆ ಶುಭ ಪೂಜೆಗಳು ಮಾಡಬೇಕು ಅಂದ್ಕೊಂಡಿದ್ದೀವಿ, ಈ ಟೈಮಲ್ಲೆಲ್ಲ ಮುಗಿಸ್ಕೊಬೇಕು. ಬನ್ನಿ ಹಾಗಾದರೆ ನಾವು ಅವತ್ತಿನ ದಿನ ಏನೆಲ್ಲ ತರ್ಬೋದು ಮನೆಗೆ ಅಂದರೆ ಚಿನ್ನ ಬೆಳ್ಳಿ ಅಲ್ಲದೆ ಬೇರೆ ಏನು ವಸ್ತುಗಳನ್ನು ತರ್ಬೋದು, ಚಿನ್ನ ಬೆಳ್ಳಿಗಿಂತ ಅಮೂಲ್ಯವಾದದ್ದನ್ನು ಏನು ತರ್ಬೋದು ಅಂತ ತಿಳ್ಕೊಳ್ಳೋಣ. ಈ ದಿನ ಚಿನ್ನ ಬೆಳ್ಳಿ ತೊಗೊಂಬಂದರೆ ಹೆಚ್ಚುತ್ತೆ, ಅಂದರೆ ಒಳ್ಳೆಯದಾಗುತ್ತೆ, ಡಬಲ್ ಆಗುತ್ತೆ ಅಂತ ಅನ್ನೋ ನಂಬಿಕೆ ಕೂಡ ನಮ್ಮದು, ಅದು ನಿಜವೂ ಕೂಡ. ಆದರೆ ಎಲ್ಲರ ಕೈಲೂ ಚಿನ್ನ ಬೆಳ್ಳಿನೇ ತೊಗೊಂಬರೋಕ್ಕಾಗಲ್ವಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ ಜನರಿಗೆಲ್ಲ ಚಿನ್ನ ಬೆಳ್ಳಿ ಈಗ ಗ್ರಾಮ್ಗೆ 10,000 ಆಗಿದೆ, ಏನೆಲ್ಲ ತೊಗೊಂಬರೋಕ್ಕಾಗುತ್ತೆ? ಅದು ಎಲ್ಲರ ಕೈಲೂ ಸಾಧ್ಯ ಆಗಲ್ಲ ಚಿನ್ನ ಬೆಳ್ಳಿನೇ ತರಬೇಕು ತರೋದಕ್ಕೆ. ಚಿನ್ನ ಬೆಳ್ಳಿಗಂತ ಅಮೂಲ್ಯವಾದದ್ದು ಏನಪ್ಪ ಅಂದರೆ ಅದೇ ಕಾಮಧೇನು. ಮುಕ್ಕೋಟಿ ದೇವರುಗಳು ವಾಸ ಆಗಿರೋ ಕಾಮಧೇನು. ಮುಕ್ಕೋಟಿ ದೇವರುಗಳು ವಾಸ ಆಗಿರೋ ಅಂದರೆ ನೆಲೆಸಿರೋ ಈ ಕಾಮಧೇನು ನಮ್ಮ ಮನೆಗೆ ತಂದರೆ ನಾವು ಅಷ್ಟ ಐಶ್ವರ್ಯಗಳನ್ನು ಮನೆಗೆ ತಂದಂತೆ, ಮುಕ್ಕೋಟಿ ದೇವರುಗಳು ನಮ್ಮ ಮನೆಗೆ ಬಂದಂತೆ, ಸರ್ವ ಸಕಲವೂ ಸರ್ವ ಸಂಪತ್ತು ನಮ್ಮ ಮನೆಗೆ ಬಂದಂತೆ. ಅದಕ್ಕೆ ಯಾರೆಲ್ಲ ಕಾಮಧೇನು ತರಬೇಕು ಅಂತ ಅಂದ್ಕೊಂಡಿದ್ದೀರೋ ಈ ದಿನ ತೊಗೊಂಬನ್ರಿ. ಅಂದರೆ ಅಕ್ಷಯ ತೃತೀಯ ದಿನ ಒಳ್ಳೆ ಟೈಮಲ್ಲಿ ತೊಗೊಂಬಂದು ಪೂಜೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಹಾಗೆ ಇದಲ್ಲದೆ ಇನ್ನೂ ಬೇರೆ ಏನೆಲ್ಲ ವಸ್ತುಗಳ ತರ್ಬೋದು ಅಂದರೆ ಅರಿಶಿನ ಕುಂಕುಮ ತರ್ಬೋದು, ಅಂದರೆ ಪೂಜಾ ಸಾಮಗ್ರಿಗಳು ತರ್ಬೋದು, ದೀಪ ತರ್ಬೋದು, ಅಂದರೆ ದೇವ್ರ ಮನೇಲಿ ಬಳಸೋಂಥ ವಸ್ತುಗಳನ್ನು ತರ್ಬೋದು, ಉದ್ದರಣಿಗೆ ತರ್ಬೋದು, ಗಂಟೆ ತರ್ಬೋದು. ದೇವ್ರ ಫೋಟೋಸ್ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಅದನ್ನು ಸರಿ ಮಾಡಿಸ್ಕೊಂಡು ತರ್ಬೋದು, ಇಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು ಬೇರೆದು ಹೊಸಾದು ತರ್ಬೋದು. ಮನೆಗೆ ಬೇಕಾಗಿರೋ ಅಂತ ಅಂದರೆ ಅಡುಗೆ ಸಾಮಾನು ಅಂದರೆ ದಿನಸಿ ಐಟಮ್ ತರ್ಬೋದು. ಅಂದರೆ ಕಾಳುಗಳು, ಬೇಳೆಕಾಳುಗಳು, ರಾಗಿ, ಅಕ್ಕಿ ಎಲ್ಲನೂ ಸೇರುತ್ತೆ. ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ, ಲವಂಗ, ಚಕ್ಕೆ, ಇದಲ್ಲದೆ ನಿಮ್ಗೆ ಏನು ಬೇಕೋ ಎಲ್ಲ ತಂದು ರೀಫಿಲ್ ಮಾಡ್ಕೊಬೋದು. ಆ ದಿನ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನೂ ಕವಡೆ ತರ್ಬೋದು, ತಾವರೆ ಬೀಜ ತರ್ಬೋದು, ಗೋಮತಿ ಚಕ್ರ ಮತ್ತು ಗುಲ್ಗಂಜಿ, ಕೆಂಪು ಗುಲ್ಗಂಜಿ, ಶ್ರೀಫಲ, ಅರ್ಶಿನ ಕೊಂಬು, ಗುಂಡಡಿಕೆ, ಈ ಥರ ಏನು ಬೇಕೋ ಎಲ್ಲ ಅದನ್ನು ತರ್ಬೋದು. ಆದರೆ 12 ಗಂಟೆ ಒಳಗಡೆ ತರಬೇಕು. ಚಿನ್ನ ಬೆಳ್ಳಿ ಆ ಥರ ಬಟ್ಟೆ ಎಲ್ಲ ಏನಾದರೂ ತಂದರೆ ಫಸ್ಟು ದೇವ್ರ ಮನೇಲಿಟ್ಟು, ದೇವ್ರ ಮೇಲೆ ಇಟ್ಟು ಪೂಜೆ ಮಾಡಿ ಆಮೇಲೆ ನಾವು ಹಾಕ್ಕೊಬೇಕಾಗುತ್ತೆ. ಪೂಜೆ ಮಾಡಿ ಎತ್ತಿಟ್ಟು ಯಾವಾಗಲೂ ಹಾಕ್ಕೊಳ್ಳೋದಲ್ಲ, ಅದೇ ಸಮಯದಲ್ಲೇ ಹಾಕ್ಕೊಬೇಕು. 12 ಗಂಟೆ ಒಳಗಡೆ ಅಥವಾ 2 ಗಂಟೆ 10 ನಿಮಿಷದ ಒಳಗಡೆ ನಾವು ಅದನ್ನು ಹಾಕ್ಕೊಬೇಕು, ಅಂದರೆ ಧರಿಸ್ಕೊಬೇಕು. ಒಡವೆ ಏನಾದರೂ ತಂದಿದ್ದರೆ ಅಥವಾ ಬಟ್ಟೆ ತೊಗೊಂಡಿದ್ರೆ ಇಷ್ಟೆಲ್ಲ ತರ್ಬೋದು.
ಆದರೆ ಇಷ್ಟು ತರೋಕ್ಕೆ ಆಗಲ್ಲ ಅನ್ನೋರು, ಅಂದರೆ ಇದನ್ನೂ ತೊಗೊಂಬರೋಕ್ಕಾಗಲಿಲ್ಲ, ಒಬ್ಬೊಬ್ಬರಿಗೆ ಟೈಮ್ ಇರಲ್ಲ, ಟೈಮ್ ಇಲ್ಲ, ದುಡ್ಡಿಲ್ಲ. ಅಂದರೆ ಈಗ ಹಿತ್ತಾಳೆದು ತರಬೇಕು ಅಂದರೆ, ಕಾಮಧೇನು ತರಬೇಕು ಅಂದರೆ ಸುಮಾರು ಸ್ವಲ್ಪ ದುಡ್ಡಾಗುತ್ತೆ ಅಲ್ವಾ? ತುಂಬ ಚಿಕ್ಕ ತಗೊಳ್ಳೋಕ್ಕೂ ಆಗಲ್ಲ, ಸ್ವಲ್ಪ ಮೀಡಿಯಮ್ ಸೈಜ್ದೇ ತೊಗೊಬೇಕಾಗುತ್ತೆ. ಅದಕ್ಕೂ ಸ್ವಲ್ಪ 1 kg ಅಂದರೂ ಈಗ ತಾಮ್ರ, ಕಂಚು, ಹಿತ್ತಾಳೆ ಎಲ್ಲ ಒಂದು ಮ್ಯಾಕ್ಸಿಮಮ್, ಸಾರಿ, ಮಿನಿಮಮ್ 1000 ರುಪೀಸ್ ಇದ್ದೇ ಇರುತ್ತೆ. ಅದನ್ನು ತರೋಕ್ಕಾಗ್ತಿಲ್ಲ, ಸ್ವಲ್ಪ ಯಾಕೋ ಅಡ್ಜಸ್ಟ್ ಆಗ್ತಿಲ್ಲ ಅನ್ನೋರು, ಎಲ್ಲರ ಕೈಯಲ್ಲೂ ತರೋಕೆ ಆಗುವಂಥದ್ದು ಏನಪ್ಪ ಅಂದರೆ ಉಪ್ಪು, ಅಂದರೆ ಕಲ್ಲುಪ್ಪು. ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಮುಗಿಸಿ ಮನೆಯಲ್ಲಿ ಅಂಗಡಿಗೆ ಹೋಗಿ ಒಂದು ಪಾಕೆಟ್ ಕಲ್ಲುಪ್ಪು ತೊಗೊಂಬಂದು ದೇವ್ರ ಮನೇಲಿಟ್ಟು ಸ್ವಲ್ಪ ನೀರೆಲ್ಲ ಚುಮುಕ್ಸ್ಬಿಟ್ಟು ಅರಿಶಿನ, ಕುಂಕುಮ, ಹೂವು, ಕಡ್ಡಿ, ಕರ್ಪೂರ, ಧೂಪ, ದೀಪ, ನೈವೇದ್ಯ ಎಲ್ಲ ಇಟ್ಟು ಅದಕ್ಕೆ ಲಕ್ಷ್ಮೀ ಅಂಶ ಆಗಿರೋ ಉಪ್ಪಿಗೆ ಪೂಜೆ ಮಾಡಿದರೆ ಸಾಕ್ಷಾತ್ ಮುಕ್ಕೋಟಿ ದೇವಾನುದೇವತೆಗಳಿಗೆ ಪೂಜೆ ಮಾಡಿರೋ ಫಲ ನಮಗೆ ಸಿಗುತ್ತೆ. ಇದನ್ನಂತೂ ಎಲ್ಲರೂ ಮಾಡ್ಬೋದು, ಯಾರಿಗೂ ಏನು ಕಷ್ಟ ಅನಿಸಲ್ಲ. ಚಿನ್ನ ಬೆಳ್ಳಿ ತೊಗೊಂಬರೋಕ್ಕಾಗ್ತಿಲ್ಲ ಅಥವಾ ತಾಮ್ರ, ಹಿತ್ತಾಳಿ ಅಥವಾ ಕಾಮಧೇನು ಏನೂ ತರೋಕ್ಕಾಗ್ತಿಲ್ಲ ಅನ್ನೋರು ಈ ಥರ ಮಾಡ್ಬೋದು. ಏನೇ ಪೂಜೆ ಮಾಡಿದ್ರು, ಏನೇ ವಸ್ತುಗಳು ಮನೆಗೆ ತೊಗೊಂಬಂದರು ಏಪ್ರಿಲ್ 30ನೇ ತಾರೀಕು ಬುಧವಾರ ಮಧ್ಯಾಹ್ನ 2 ಗಂಟೆ 10 ನಿಮಿಷದ ಒಳಗಡೆನೆ ಎಲ್ಲ ಮುಗಿಸ್ಕೊಳ್ರಿ, ತುಂಬ ಒಳ್ಳೆಯದಾಗುತ್ತೆ. ಈ ಸಮಯ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಫ್ರೆಂಡ್ಸ್, ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ನನ್ನ YouTube channel subscribe ಮಾಡ್ಕೊಳ್ಳಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thanks for watching.